ನೀರಾಗ ಅರ್ಧ ಅವ್ರಿ, ಅರ್ಧ ನಾವು, ಹಳಿನ ಅರ್ಧ ಪಾಲ್ ನಮ್ದು.
ಇದು ಬಲಾಪುರ ಬಂದಾಗಿತ್ತು ರೋಡ.
ಅದು ಮತ್ತೆ ಹಿಂಗ್ ಮಾಡ್ಯಾನ್ರಿ ಅವ. ಆ ಕಡೆ ಪೂರ್ತಿ ಹೊರಗೆ ಬರ್ತೀನಿ ಹೋದ್ರಿ ಅವ.
ಹ್ಞೂ.
ಅಯ್ಯೋ, ಇದು
ಎಲ್ಲ
ಏನು ಮಾಡಕ್ ಅಲ್ಲ, ಇನ್ನು ನಮ್ಮ ಹಳ್ಳಿ ಪ್ರಾಬ್ಲಮ್ ಏನ್ ಗೊತ್ತೇನ್ರಿ? ನಮ್ ಬರ್ಲಿಕ್ಕೆ ಹಾದಿ
ಡಾಂಬರ್ ರೋಡ್ ಒಟ್ಟು ನೀರಾಗ ನಿಂತದ್ರಿ.
ಅಲ್ಲಿ
ಹಾಂ ಹಾಂ.
ಎರಡು ವರ್ಷ ತನಕ ಇರ್ತದೆ ನೋಡ್ರಿ ಪೂರ್ತಿ ಎಲ್ಲ. ಅದು ರೀ ಈ ಕಡೆ ಇದು ಅಮೋಕ್ಷದ ಹಾಲ್ರಿ ಪೂರ್ತಿ ಎಲ್ಲ.
ಇಲ್ಲೆಲ್ಲ ಇಲ್ಲೇ ವಸ್ತಿ ಕೊಟ್ರೇನ್ರಿ?
ಹಾ, ಎಲ್ಲ ನಮ್ಮ ಮಂದಿ ನೋಡ್ರಿ ಗ್ಯಾಂಗ್. ನಾವ್ ಇದು ಒಟ್ಟು ಇದು 15 ದಿನ 8 ದಿನ ಹಿಂಗೆ ಇರ್ತದ್ರಿ.
ಹ್ಮ್
ಆದ ಬಳಿಕ ಏನ್ ಮಾಡ್ತೀವಿ ಗೊತ್ತೇನ್ರಿ? ಮತ್ತೆ ಹೊಳ್ಳಿ ಎತ್ತ ಪ್ರಕಾರ ನಾವು ಹೊರಗೆ ಹೋಗ್ತಿರ್ತೀವಿ.
ಹ್ಮ್.
ನಮ್ಗೇನು ಜಾಗ ಪೀಗ ಅಲ್ಲಿ ಹೊರಗೆ ಎಲ್ಲಿ ಶಿಫ್ಟ್ ಮಾಡಿಲ್ಲ.
ಈಗ ಇವು ಎಲ್ಲ ಹೆಣ್ಮಕ್ಳಿಗೆ ಅಲ್ಲಿ ತೆಳಗಿ ಏನೈತಿ, ನಾವು ಸ್ವಲ್ಪ ಮಾತಾಡಿ ಸರ್ಕಾರಕ್ಕೆ ಏನೈತಲ್ಲ, ಇದು ಸಭೆ ಮಾಡಿ ಅವ್ರಿಗೆ ಒಂದ್ ಸ್ವಲ್ಪ ಏನೈತಿ ನಾವು ಎಲ್ಲ ಕಳಿಸ್ತೇವಂತ.
ಅಂದ್ರೆ ಇದು ದಾಣಿಗೆ ರೂಮ್ ಅದ, ಈ ಕಡೆ ತುಂಬ್ರಿ ಎಲ್ಲರಿಗೆ.
ಇಲ್ಲ, ಹೊರಗೆ ನಿಂದ್ರು ಬೆಳಕನಾಗ ಬರ್ರಿ ಹೊರಗೆ.
ಹಾ, ಅದು ಅದೊಂದು ಸ್ವಲ್ಪ ಏನ್ರ ಪರಿಹಾರ ಕೊಡ್ಬೇಕಾಗ್ತದ.
ಹೇಳೋದ್ರಿಂದ ಮಾಡೋದ್ರಿಂದ ಏನೂ ಆಗಲ್ಲ ಇದು.
ಬರ್ರಿ, ಕುಂತಾರೆ ಎಲ್ಲಾರು.
ಹ್ಞೂ, ಈಗ ಏನೇನು ಕೊಡ್ತೀರಿ ಸರ್ ಅವ್ರಿಗೆ ಈಗ ಪಾಪ ಇವಾಗ?
ಅನ್ನ ಸಾರು ಕೊಡ್ತೇವೆ ರೀ, ರೊಟ್ಟಿ ಕೊಡ್ತೇವೆ ರೀ.
ಹಾಂ, ರೊಟ್ಟಿ ಮಾಡ್ತೀರಿ.
ಮತ್ತು ಹೋಳಿಗೆ ಮಾಡ್ತಾರೆ.
ಹಾಂ ಹಾಂ ಹಾಂ.
ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡ್ರಿ.
ಏನು ಕಡಿಮೆ ಗಿಡಿಮೆ ಇಲ್ಲ ಸರ್?
ಏಯ್
ಹಾಂ,
ಚಾ.
ಏ, ಅದೇನಿಲ್ರಿ, ಇಲ್ಲಿ ಸರ್ ಭಾರಿ ರೀ ನಮ್ಮಲ್ಲಿ.
ಎಲ್ಲಿದೆ ಸರ್? ಒಳ್ಳೆಯವ್ರಿದ್ದಲ್ಲಿ ಮತ್ತೆ ಅದೇ ಗೊತ್ತು.
ಲೋಣಿಯವರು ಇಲ್ಲೇ ನಮ್ಮಲ್ಲಿ ಚಿಕ್ಕಲೋಣ್ರಿ ಅವರು. ಹ್ಞೂ ರೀ, ಅವ್ರಂತ ಸರ್ ಯಾರಿಲ್ಲ.
ಇಲ್ಲ ವ್ಯವಸ್ಥೆ ಚಾರ್ಜ್
ಇದು ರೀ ಈ ಸಾಲಿ.
ಹಾ ಹಾ, ಸಾಲಿ.
ಸರ್, ಸರ್ವೆ ನಂಬರ್ ಏನು ಸರ್?
ಇದೇನೋ ಸ್ವಲ್ಪ ಬತ್ತಂದ್ರೆ ಮನ್ಯಾಗ ನೀರು ಹೋಗ್ತಾವ್ರಿ ನಾಗೋಣ ಮನ್ಯಾಗ.
ಹ್ಞೂ, ಇದು ಹೋಗ್ಯಾವಲ್ರಿ.
ಬೆಳ್ತದ ಹೆಚ್ಚ ಇರ್ಬೇಕ್ರಿ, ಯಾವಾಗ ಹೋಗ್ತಾವ ಗೊತ್ತಿಲ್ಲ.
ಹಾಂ,
ಎಲ್ಲಿ ನಿಂತ್ರಿ ಗೌಡ್ರ, ಯಾಳ ನೀರ್ ಬರ್ತಾವ
ಈಗ ಸುಮ್ಮನೆ
ನೀರು ಮಗಲ ಬತ್ತ ನೀರು ನೀಟ್ ಹೆಂಗ ಆಗ್ತದ್ರಿ?
ಇರೋದ್ರಿ.
ಅವ್ರ ಹೊಲ್ದಾಗ ಯಾರಲ್ಲ
ಅವ್ ಇನ್ನ ಅಲ್ಲಿ ಬಂದಲ್ಲ ಅಂತ ಅಂಶ ಹಣ ಮೆಟ್ಟಿಗೆ ಬಂದಿಲ್ಲ.
ಬರ್ಲ. ಅಲ್ಲಿ ನನ್ನ ಕಬ್ಬು ಮುಚ್ಚಿ ಈ ಮ್ಯಾಗಿನ ಕಬ್ಬಿಗೆ ಹತ್ತಿರ ಕಬ್ಬು ನನ್ನ.
ಅವ್ರಿಗೆ ಅದೇ ಗೌಡ್ರ, ಮಗ್ಗಲಿಗೆ ಮೆಟ್ಟಿಗೆ ಹೋಗ್ಬಿಟ್ಟು ಬಾರಿ ಹೋಗ್ಬಿಟ್ಟು.
ಇಲ್ಲಿ ಅದೇ ಇದ್ರ ಹಾವು ಬರ್ತಾವ, ಚೇಳ ಬರ್ತಾವ, ನೊಣ ಬರ್ತಾವ.
ಹಾ, ಅದೇ ಹೋಗ್ಬಿಟ್ಟು ಅವು ಒಂದು ಭಾಳ ಸಮಸ್ಯೆ ರೀ ಗೌಡ್ರ. ಅದು ಭಾಳ ಸಮಸ್ಯೆ ರೀ.
ಹಾವು ಭಾಳ ರೀ, ಹಾವುಗಳು ಭಾಳ ರೀ.
ಬಂದ್ ಮನೆ ಬರ್ತಾವ್ರಿ ಯಾವಾಗ ತಮ್ಮ ಮನುಷ್ಯ.
ಬಟ್ ಅವಕ್ಕೆ ಹಾಕ್ಬೇಕಿಲ್ಲ. ಅವು ಅಲ್ಲಿ ಪೂರ್ತಿ ಬಾಯ್ಗುಂತ ಗುಡಿಗೆ ಅದು 20 20ರಾಗ ಬಾಯ್ಗುಂತ ಗುಡಿ ನೀರಾಗೈತ್ರಿ ಅದು.
ಅದೇ ಹಾಕಿದ್ದು ಇವ್ರಿಗೆಲ್ಲ ಶಿಫ್ಟಿಂಗ್ ಆಗ್ಬೇಕು, ಆ ಕಡೆ ಶಿಫ್ಟಿಂಗ್ ಆಗ್ಬೇಕು, ಶಿಫ್ಟಿಂಗ್ ಆಗ್ಬೇಕು.
ಅದಕ್ಕೆ ಒಂದು ಲೆಕ್ಕಾಚಾರ ಹಾಕೊಂಡು.
ಭೀಮಾ ನದಿ ಪ್ರವಾಹಕ್ಕೆ ಒಳಗಾಗಿ ನಿರಾಶ್ರಿತರಾಗಿ ಇಲ್ಲಿ ಶಾಲೆಯಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ನನ್ನ ಅಣ್ಣ ತಮ್ಮಂದಿರೇ, ರೈತ ಬಂಧುಗಳೇ, ಈಗಾಗಲೇ ನಮ್ಮ ಡಾಕ್ಟರ್ ರಮೇಶ್ ಸಾಹೇಬರು ಮಾತಾಡಿದ್ದಾರೆ, ನಮ್ಮ ಪೂಜ್ಯರು ಇದ್ದಾರೆ, ನಮ್ಮ ಗೌಡರು, ನಮ್ಮ ಡಾಕ್ಟ್ರು ದುಂಡವರು, ಸಿದ್ದು ಡಂಗವರು, ಅನೇಕರು ಎಲ್ಲ ಊರಿನ ಗಣ್ಯ ಮನೆಯರಿದ್ದೀರಿ. ಯಾಕಂದ್ರೆ ಇಲ್ಲಿ ನೋಡ್ರಿ, 2018ರೊಳಗೆ ಕೂಡ ಪ್ರವಾಹ ಆಯಿತು, ನಾವು ಕೂಡ ಬಂದಿದ್ದೇವೆ ಸಿದ್ದು ನಾವು. 2020ರ ಕೂಡ ಆಯಿತು, ಅಲ್ಲೇನೋ ಕಟ್ಟಿದ್ರು ಎಲ್ಲ ಅಲ್ಲೆಲ್ಲೆಲ್ಲ ನೀರು ಹತ್ತಿತ್ತು. ಅಳಗ ನಾವು ಬಂದು ಕೂಡ ನಾವೆಲ್ಲ ನಮ್ಮ ಪ್ರಯತ್ನವನ್ನು ಶ್ರಮಿಸ್ತಾ. ಅದೇ ರೀತಿಯಾಗಿ ಇವತ್ತು ಮಹಾರಾಷ್ಟ್ರದಲ್ಲಿ ಅಧಿಕ ಮಳೆಯಾಗಿ ಇವತ್ತೇನೋ ನಮ್ಮ ಕರ್ನಾಟಕದಲ್ಲಿ ಕೂಡ ಅಧಿಕ ಮಳೆಯಾಗಿ ಪ್ರವಾಹ ಬಂದು ಇವತ್ತು ಇಡೀ ಭೀಮಾ ತೀರ ತುಂಬಿ ಹರಿದು ಇವತ್ತು 2018 2020ರ ಆಯಿತು. ಏನು 25ರಾಗ ಅದಕ್ಕೂ ಹೆಚ್ಚಿತವಾಗಿ ಇವತ್ತು ಪ್ರವಾಹ ಬಂದು ಇಲ್ಲಿರ್ತಕ್ಕಂಥ ಭೀಮಾ ನದಿ ದಡದಲ್ಲಿರ್ತಕ್ಕಂಥ ನನ್ನ ಎಲ್ಲ ಆ ನಿರಾಶ್ರಿತ ಬಂಧುಗಳು ಇವತ್ತೇನು ಎಲ್ಲ ಮನೆಗಳನ್ನು ಬಿಟ್ಟು, ದನಕರಗಳನ್ನು ಬಿಟ್ಟು, ಶಾಲೆ ಮಕ್ಕಳು ಓದ್ತಕ್ಕಂಥ ಶಿಕ್ಷಣದ ಪುಸ್ತಕಗಳನ್ನು ಬಿಟ್ಟು, ಅರಬಿ ಅಂಚೆಗಳನ್ನು ಬಿಟ್ಟು ತಾವೆಲ್ಲ ಇಲ್ಲಿ ಆ ಒಂದು ನಿರಾಶ್ರಿತ ಕೇಂದ್ರದಲ್ಲಿ ಬಂದು ವಾಸ ಆಗಿದ್ರಿ. ಅದಕ್ಕೆ ಪದೇ ಪದೇ ನಾವು ಮಳೆ ಬಾರನ ಹೋಗೋದು ಇದೊಂದು ಸರ್ಕಾರ, ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇಲ್ಲೆಲ್ಲ ನನ್ನ ತಾಯಿಯಂದಿರು, ನಾನು ಯುವಕರು ಬಂದಿದ್ದೀರಿ. ಯಾಕೆ ಹೇಳ್ತೀನಪ್ಪ ಅಂದ್ರೆ ಇವ್ರಿಗೊಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಆಗ್ಬೇಕು. ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಈ ಹೊಳಿ ಬರ್ನ ಎದ್ದು ಬರೋದು, ಹೊಳಿ ಬರ ಬಿಟ್ಟು ಹೋಗೋದು ಹಾಗಾಗಬಾರ್ದು. ಶಾಶ್ವತವಾಗಿ ಇವತ್ತು ಮಳೆ ಬರಲಿ ಬಿಡಲಿ, ಪ್ರವಾಹ ಆಗಲಿ ಬಿಡಲಿ, ಅವ್ರಿಗೆ ಶಾಶ್ವತವಾಗಿರ್ತಕ್ಕಂಥ ನೀರು ಬರಲಾರದ ಜಾಗಕ್ಕೆ ಒಂದು ವಸತಿ ಕೇಂದ್ರವನ್ನು ಸ್ಥಾಪನೆ ಮಾಡಿ. ಯಾಕಂದ್ರೆ ಎಲ್ಲ ಹಿಂದುಳಿದಿರ್ತಕ್ಕಂಥವ್ರು, ಶೋಷಿತ ವರ್ಗದವರು, ಇಲ್ಲೆಲ್ಲ ರೈತ ಕಾರ್ಮಿಕರ ಮಕ್ಕಳಿದ್ದೀರಿ. ಇವತ್ತೆಲ್ಲ ತಮ್ಮ ಬಾಂಡೆ ಕ್ವಾಂಡೆಗಳನ್ನು ಬಿಟ್ಟು ಎಲ್ಲ ಇವತ್ತು ಇಲ್ಲಿ ಬಂದು ಶಾಲೆಯಲ್ಲಿ ವಸತಿ ಆಗಿದ್ರಿ. ಯಾಕೆ ನಿಮ್ದು ಅಲ್ಲೊಂದು ಅರ್ಧ ಜೀವ, ಇಲ್ಲೊಂದು ಅರ್ಧ ಜೀವ. ಅದಕ್ಕೆ ನಾನು ಹೇಳ್ತೀನಿ, ಸುಮಾರು ಇಲ್ಲಿ ಆ 3 ಕಿಲೋಮೀಟರ್ದವ್ರಿಗೆ ಎಲ್ಲ ಇಲ್ಲೆಲ್ಲ ವಸತಿಗಳದಾವ. ಯಾಕಂದ್ರೆ ನಾ ಕಬ್ಬಿನ ಚಿಟಬೈದಾಕ್ರೆ ಎಲ್ಲ ನೋಡೀನಿ. ಅಂಥ ಒಂದು ಪರಿಸ್ಥಿತಿ ಒಳಗೆ ಇಲ್ಲೆಲ್ಲ ನನ್ನ ತಾಯಂದಿರು ಬಂದು ಅಣ್ಣ ತಮ್ಮ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು 1 ಎಕರೆ ಇವತ್ತು ಜಮೀನು ತಗೊಂಡು ಅಲ್ಲಿರ್ತಕ್ಕಂಥ ಎಷ್ಟು ಸುಮಾರು ಇಲ್ಲಿ 30 ಕುಟುಂಬಗಳು ಬಂದಿದ್ದಾರೆ. ಆ 30 ಕುಟುಂಬಗಳಿಗೆ ಕೂಡ ಒಂದು ಮನೆಗಳನ್ನು ಕಟ್ಟಿಸಿ ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಕುಡಿ ನೀರಾಗಿರ್ಬೋದು, ವಿದ್ಯುತ್ ಸೌಕರ್ಯಗಳಾಗಿರ್ಬೋದು, ಅಲ್ಲಿ ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ಅವೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒಗ್ಗಹವನ್ನು ಮಾಡ್ತೇನೆ. ಮುಂದಿನ ದಿನಮಾನಗಳಲ್ಲಿ ಹೋರಾಟ ಕೂಡ ಮಾಡಬೇಕಾಗ್ತದೆ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಏನು ಇವತ್ತು ಮಹಾರಾಷ್ಟ್ರದಲ್ಲಿ ಮಳೆಯಾಗಿ, ನಮ್ಮ ಕರ್ನಾಟಕದಲ್ಲಿ ಮಳೆಯಾಗಿ ಇವತ್ತೇನು ಧುಳಖೇಡದಿಂದ, ಹಿಂಗಣಿದಿಂದ ಇವತ್ತ ಚಡಗ ಮಾರ್ಗವಾಗಿ ಇವತ್ತೇನು ಬರಗುಡಿ, ಕೊಡ್ನೂರ, ಸಿರ್ಕ, ಇವತ್ತೇನು ಅಗರ್ಖೇಡ, ಭುಯ್ಯಾರ, ಖ್ಯಾಡಗಿ, ರಾಡ್ಗಿ, ಮಣೂರ, ಇವತ್ತೆಲ್ಲ ಗ್ರಾಮಗಳಲ್ಲಿ ಕೂಡ ಅತಿವೃಷ್ಟಿಯಾಗಿ ಇವತ್ತೆಲ್ಲ ಜನ ರೈತರು ಕಂಗಾಲಾಗಿದ್ದಾರೆ. ಬೆಳೆ ಹಾನಿ ಕೂಡ ಇವತ್ತಾಗಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತನ್ನು ಬೆಳೆ ಸರ್ವೆ ಮಾಡಬೇಕು. ಅತ್ಯಂತ ಅದಕ್ಕೆ ಒಂದು ಭೀಮಾ ನದಿ ತೀರದಲ್ಲಿರ್ತಕ್ಕಂಥ 15 ಹಳ್ಳಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ಘೋಷಣೆ ಮಾಡಿ ಆ ರೈತರಿಗೆ ಇವತ್ತೆಷ್ಟು ಕಬ್ಬು ಬೆಳೆ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಯಾವ ಬೆಳೆ ಇವತ್ತು ಹಾಳಾಗ್ಯದ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ಘೋಷಣೆ ಮಾಡಿ ತಕ್ಷಣ ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ತಿಳ್ಕೊಂಡು. ಅಷ್ಟೇ ಅಲ್ಲ, ಇವತ್ತು ಇಡೀ ತಾಲೂಕಿನಲ್ಲಿ ಅನೇಕ ಇವತ್ತು ಮಳೆಗಳಾಗ್ಯದ, ಅಲ್ಲಿ ಕೂಡ ಆ ಜಮೀನದಲ್ಲಿರ್ತಕ್ಕಂಥ ಹಾಳಾಗಿರ್ತಕ್ಕಂಥ ರೈತರಿಗೆ ಇವತ್ತು ಮೆಕ್ಕೆಜೋಳ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಲಿಂಬೆ ಆಗಿರ್ಬೋದು, ಅನೇಕ ರೈತರು ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ಆಗಿರ್ಬೋದು, ಎಲ್ಲ ಹಾಳಾಗಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಮುಂಗಾರಿ ಪೀಕ್ ಎಲ್ಲ ಇವತ್ತು ಸತ್ಯಾನಾಶ ಆಗಿದೆ. ಅದಕ್ಕಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ, ಈ ಭೀಮಾ ತೀರದ ರೈತರಿಗೆ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಇಲ್ಲಿರ್ತಕ್ಕಂಥ ತಾಯಂದಿರಿಗೆ ಪುನರ್ವಸತಿಯನ್ನು ನಿರ್ಮಾಣ ಮಾಡಬೇಕು. ಇಲ್ಲೆಲ್ಲ ರೈತರಿಗೆ ಮತ್ತು ಏನು ಮಳೆಯಿಂದ ಹಾಳಾಗಿರ್ತಕ್ಕಂಥ, ಪ್ರವಾಹಕ್ಕೊಳಗಿರ್ತಕ್ಕಂಥ, ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ತಾವು ತಕ್ಷಣ ಪರಿಹಾರವನ್ನು ಘೋಷಣೆ ಮಾಡಬೇಕು ತಿಳ್ಕೊಂಡು ನಾನು ಎಲ್ಲ ಬರಗುಡಿಯ ಸುತ್ತಮುತ್ತಲಿನ ಅನೇಕ 15 ಹಳ್ಳಿಗಳಲ್ಲಿ ಬರ್ತಕ್ಕಂಥ ಏನು ಭೀಮಾ ತೀರದ 15 ಹಳ್ಳಿಗಳಲ್ಲಿ ಪ್ರವಾಹಕ್ಕೊಳಗಾಗಿರ್ತಕ್ಕಂಥ ರೈತರ ಪರವಾಗಿ ಹಾಗೂ ಸಮಸ್ತ ನನ್ನ ತಾಲೂಕಿನ ಪರವಾಗಿ, ರೈತರ ಪರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ. ಕೂಡಲೇ ತಕ್ಷಣವಾಗಿ ಅವರಿಗೆ ಆ ಒಂದು ಘೋಷಣೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ತಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.